ಇದೆಲ್ಲ ತುಂಬ ಟೇಸ್ಟಿಯಾಗಿ ಕೂಡ ಬಂದಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ. ಪುದೀನ ರೈಸ್ ಸೂಪರಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಹಲಸಿನ ಬೀಜದ ವಡಿ ಎಷ್ಟು ಮಸ್ತಾಗಿ ಒಳಗಡೆ ನೋಡಿ ಸಾಫ್ಟಾಗಿ, ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿರ್ತಾವೆ. ಟೇಸ್ಟ್ ಮಾತ್ರ ಸಖತ್ತಾಗಿರ್ತಾವೆ ಫ್ರೆಂಡ್ಸ್ ಹಲಸಿನ ಬೀಜ. Welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇಲ್ಲಿ ನೋಡಿ, ನನಗೆ ಮರ ಬಿದ್ದಿದೆ. ಮರ ಬಿದ್ದು ಕವರ್ ಇಲ್ಲಿ ಹಿಂದೆ ಬಟ್ಟೆ ತೊಳೆಯತ್ತಕ್ಕೆ ಬಟ್ಟೆ ತಂದಿಟ್ಟಿನಿ. ಬಟ್ಟೆ ತೊಳಿತಕ್ಕೆ ಕವರ್ ಕೆಳಗೆ ಬಂದಿದೆ ಫ್ರೆಂಡ್ಸ್ ಎಲ್ಲ. ನೋಡಿ, ಎಷ್ಟು ನನ್ನ ತಲೆಗೆ ತಾಗ್ತಾ ಇದೆ, ಕಾಣ್ತಾ ಇದೆಯಲ್ಲ, ತಲೆಗೆ ತಾಗಿದೆ ನೋಡಿ. ಹಾಗಾಗಿ ನೋಡಿ, ಇಲ್ಲೆಲ್ಲ ನೋಡಿ ಮರಗಳು ಬಿದ್ದಾವೆ ಫ್ರೆಂಡ್ಸ್, ಎಲ್ಲ ಬಿದ್ದೈತೆ ಮರ. ತೋರಿಸ್ತೀನಿ ಬ್ಯಾಕ್ ಹಾಕಿ. ನೋಡಿ, ಮರಗಳು ಬಿದ್ದವು ಇಲ್ಲಿ ಎಲ್ಲ. ನಮ್ಮದು ತೆಂಗಿನ ಮರ ಕೂಡ ಇದಾಗಿದೆ, ಕಾಣ್ತಿರ್ಬೋದು, ಎಲ್ಲ ಬಿದ್ದಿದೆ. ಮಡಲ್ಗಳೆಲ್ಲ ಬಿದ್ದುಬಿಟ್ಟವು ಫ್ರೆಂಡ್ಸ. ಇಲ್ಲಿ ನೋಡಿ, ಈ ಕಡೆದೆಲ್ಲ ಬಿದ್ದವು. ಏನು ಮಾಡೋದು ಹೇಳಿ? ನೋಡಿ, ಎಲ್ಲ ಸುತ್ತು ಸಹ ಅದೇ ನಿನ್ನ ಮೊನ್ನೆ ಯಜಮಾನ್ರು ಮೇಲ್ಗಡೆದೆಲ್ಲ ಕ್ಲೀನ್ ಮಾಡಿದ್ರು, ಕವರೆಲ್ಲ ಈ ಕಡೆ ಬಿಸಾಕಿದ್ರು. ನೋಡಿ, ಈ ಥರ ಇದೆ ಮನೆ ಹತ್ರ. ಒಂದು ದೊಡ್ಡದೊಂದು ಹಾವು ಬಂದಿತ್ತು ಕ್ಯಾರೆ. ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ದೊಡ್ಡದಿದೆ, ಸ್ವಲ್ಪ ವಿಡಿಯೋದಲ್ಲಿ ಬಂದಿದೆ ಫ್ರೆಂಡ್ಸ. ನೋಡಿ, ಈ ಥರ ಇದೆ ಸುತ್ತಮುತ್ತ ಹೇಗಿರೋದು ನೋಡಿ. ನಾ ಇಲ್ಲಿ ಬಟ್ಟೆ ತೊಳಿತೀನಿ ಮೊದಲಿಗೆ. ಸ್ವಲ್ಪ ಬಿಸಿಲು ಬಿದ್ದಿದೆ, ಬಟ್ಟೆ ತೊಳೆದು ಹಾಕಿದರೆ ಆರ್ತಾವೆ, ಮತ್ತೆ ಸಿಗ್ತೇನೆ. ನೋಡಿ, ಇಲ್ಲಿ ಪುದೀನ ರೈಸ್ ಮಾಡಲಿಕ್ಕೆ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ತುಪ್ಪ ಕೂಡ ಯೂಸ್ ಮಾಡ್ತಾ ಇದ್ದೀನಿ ನೋಡಿ, 1 ಟೇಬಲ್ ಸ್ಪೂನಷ್ಟು. ನಿಮಗೆ ತುಪ್ಪ ಬೇಡ ಅಂದರೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು, ಫುಲ್ ಎಣ್ಣೆನೇ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೋದು. ನಾನು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೀನಿ ನೋಡಿ. 1 ಟೇಬಲ್ ಸ್ಪೂನಷ್ಟು ಎಣ್ಣೆ, 1 ಟೇಬಲ್ ಸ್ಪೂನಷ್ಟು ತುಪ್ಪ, ಎರಡನ್ನು ನಾನಿಲ್ಲಿ ಮಿಕ್ಸ್ ಮಾಡಿದ್ದೇನೆ ಫ್ರೆಂಡ್ಸ. ಇಲ್ಲಿ ನಾನು ಮೊದಲದಾಗಿ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಇಲ್ಲಿ ತೋರಿಸ್ತೀನಿ ನೋಡಿ. 1 ಟೇಬಲ್ ಸ್ಪೂನ್ನಷ್ಟು ಸೋಂಪು ಕಾಳಿದೆ, 1 ಇಂಚಷ್ಟು ಚಕ್ಕೆ, 2 ಏಲಕ್ಕಿ, ಒಂದು 5ರಿಂದ 6 ಲವಂಗ ಇದೆ. ಇದಷ್ಟನ್ನು ನಾನು ಇದಕ್ಕೀಗ ಸೇರಿಸ್ಕೊತೇನೆ ನೋಡಿ. ಇದು ಸ್ವಲ್ಪ ಒಂದು 30 ಸೆಕೆಂಡ್ನಷ್ಟು ಫ್ರೈ ಆಗಲಿ ಫ್ರೆಂಡ್ಸ, ಚೆನ್ನಾಗಿ ಫ್ರೈ ಆಗಬೇಕಿದು. ಈಗ ಒಂದು 30 ಸೆಕೆಂಡ್ನಷ್ಟು ಫ್ರೈ ಆದಮೇಲೆ ಇಲ್ಲಿ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ತೇನೆ ನಾನು, ಚೆನ್ನಾಗಿರುತ್ತೆ. ಒಬ್ಬರು ಹಾಕುವುದಿಲ್ಲ, ಇಲ್ಲಿ ನಾನು ಹಾಕ್ತಾ ಇದ್ದೀನಿ ಕರಿಬೇವನ್ನ. ಈಗ ಇದಕ್ಕೆ ನೋಡಿ, ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ, ಒಂದು 4 ಹಸಿಮೆಣಸಿನ್ಕಾಯಿ ಉದ್ದಾಗಿ ಸೀಳಿ ಇಟ್ಟಿದ್ದೇನೆ. ಈಗ ಎರಡನ್ನು ನಾನು ಹೈ ಫ್ಲೇಮಲ್ಲಿ 3ರಿಂದ 4 ನಿಮಿಷ ಫ್ರೈ ಮಾಡ್ಕೋತೇನೆ. ಇದನ್ನು ಚೆನ್ನಾಗಿ ಇದು 3ರಿಂದ 4 ನಿಮಿಷ ಫ್ರೈ ಆಗಬೇಕು. ಒಬ್ಬರು ಏನು ಮಾಡ್ತಾರಪ್ಪ ಅಂದರೆ ಇದನ್ನು ಕುಕ್ಕರಲ್ಲಿ ಕೂಗಿಸ್ತಾರೆ, ಒಗ್ಗರಣೆ ಕೊಟ್ಟು ಮತ್ತು ಅದರಲ್ಲಿ ಅಕ್ಕಿ ಹಾಕಿ ಒಂದು 3 ವಿಸಲ್ ಮಾಡ್ತಾರೆ. ನಾನಿಲ್ಲಿ ಸಪ್ರೇಟಾಗಿ ಮಾಡ್ತಾ ಇದ್ದೀನಿ, ಅನ್ನ ಮಾಡಿಟ್ಟು ಮಾಡ್ತಾ ಇರೋದ್ರಿಂದ ಇಲ್ಲಿ ಇದು ಫ್ರೆಂಡ್ಸ ಈಗ 3ರಿಂದ 4 ನಿಮಿಷ ಫ್ರೈ ಆಗಲಿ. ಅಷ್ಟರಲ್ಲಿ ಇಲ್ಲಿ ನಾನು ಪುದೀನಾನ ರುಬ್ತೇನೆ. ನೋಡಿ, ಇಲ್ಲಿ ನಾನು ತೊಳೆದು ಕಟ್ ಮಾಡಿ ಇಟ್ಟಿರೋಂಥ ಪುದೀನಾನ ಹಾಕೋತಾ ಇದ್ದೀನಿ. ಇದನ್ನೀಗ ಚೆನ್ನಾಗಿ ನಾನು ರುಬ್ತೇನೆ ಫ್ರೆಂಡ್ಸ, ನೈಸಾಗಿ ಇದನ್ನು ರುಬ್ಕೋತೇನೆ. ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ನೀರು ಹಾಕಿ ನೈಸಾಗಿ ಇದನ್ನು ರುಬ್ತೇನೆ. ನೋಡಿ, ಪುದೀನ ಇಲ್ಲಿ ಸ್ವಲ್ಪ ನೀರು ಹಾಕಿ ರುಬ್ಬಿದ್ದೇನೆ. ಈಗ ಇಲ್ಲಿ ಒಗ್ಗರಣೆ ಕಡೆ ಹೋಗೋಣ ಬನ್ನಿ. ನೋಡಿ, ಇಲ್ಲಿ 3ರಿಂದ 4 ನಿಮಿಷ ಫ್ರೈ ಆಗಿದೆ. ಇದಕ್ಕೆ ನಾನೀಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೇನೆ. ಅನ್ನಕ್ಕೂ ಕೂಡ ಹಾಕಿದ್ದೇನೆ ನಾನು ಉಪ್ಪು. ಇಲ್ಲಿ ನೋಡ್ಕೊಂಡು ಉಪ್ಪನ್ನು ಈಗ ನೀವು ಹಾಕೊಳ್ಳಿ. ನೋಡಿ, ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ನಷ್ಟು ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು, ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇದು ಕೂಡ ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗಬೇಕು. ನೋಡಿ, ಈಗ ಇದು ಹಸಿ ವಾಸನೆ ಹೋಗಿದೆ. ರುಬ್ಬಿಟ್ಟಿರುವಂಥ ಪೇಸ್ಟನ್ನು ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಅಂದರೆ ಪುದೀನ ರುಬ್ಬಿಟ್ಟಿದ್ದೀವಲ್ಲ, ನೋಡಿ ಈಗ ಗ್ರೀನ್ ಕಲರ್ ಹೇಗೆ ಕಾಣ್ತಾ ಇದೆಯಲ್ಲ. ಸ್ವಲ್ಪ ಇದು ಹಸಿ ವಾಸನೆ ಹೋಗೋರಿಗೆ ಒಂದು 2ರಿಂದ 3 ನಿಮಿಷ ಸ್ಲೋ ಉರಿಯಲ್ಲಿ ಇದನ್ನು ನಾನು ಫ್ರೈ ಮಾಡ್ಕೋತೇನೆ. ನೋಡಿ, ಇಲ್ಲಿ 3ರಿಂದ 4 ನಿಮಿಷ ಆದಮೇಲೆ ಈ ಥರ ಡ್ರೈ ಆಗಿ ಬರುತ್ತೆ. ಈಗ ಫ್ರೆಂಡ್ಸ, ಇದಕ್ಕೆ ನಾನು ಮಾಡಿಟ್ಟಿರುವಂಥ ಉದುರು ಉದುರಾಗಿ ನಾವು ಅನ್ನ ಮಾಡಿಟ್ಟಿರ್ತೀವಿ ನೋಡಿ, ಅದನ್ನು ಕೂಡ ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈ ರೇಷನ್ ಅಕ್ಕಿ ಅನ್ನ ಆದ್ರೂ ಆಯ್ತು, ಯಾವುದಾದ್ರೂ ಆಯ್ತು, ಉದುರು ಉದುರಾಗಿ ಚೆನ್ನಾಗಿ ಇರಬೇಕು. ನೋಡಿ, ಇದನ್ನು ನಾನೀಗ ಮಿಕ್ಸ್ ಮಾಡ್ಕೋತೀನಿ ಎಲ್ಲವನ್ನು ಚೆನ್ನಾಗಿ. ಮೇಲ್ಗಡೆಯಿಂದ ನೀವು ಗೋಡಂಬಿ ಫ್ರೈ ಮಾಡಿ ಸಹ ಹಾಕೋಬೋದು. ಇಲ್ಲಿ ನಾನು ಹಾಕ್ತಾ ಇಲ್ಲ ಫ್ರೆಂಡ್ಸ, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ. ಸಪ್ರೇಟಾಗಿ ಗೋಡಂಬಿ ಫ್ರೈ ಮಾಡಿ ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ನೋಡಿ, ಈ ಥರ ನಾನೀಗ ಎಲ್ಲವನ್ನು ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಫ್ರೆಶ್ ಲಿಂಬೆಹಣ್ಣಿನ ರಸ ಹಾಕ್ತಾ ಇದ್ದೀನಿ. ಇದು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು ಪುದೀನ ರೈಸು. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಪ್ಲೀಸ್ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಸ್ವಲ್ಪ ಹಾಕ್ತೇನೆ. ಒಬ್ಬೊಬ್ರು ಹಾಕಲ್ಲ, ನಾನಿಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಚೆನ್ನಾಗಿರುತ್ತೆ ಅಂಥೇಳಿ.
ತುಂಬ ಟೇಸ್ಟಿಯಾಗಿ ಇರುತ್ತೆ ಫ್ರೆಂಡ್ಸ್ ಇದು. ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು, ಹೆಲ್ತ್ಗೆ ತುಂಬ ಒಳ್ಳೆಯದು ನೋಡಿ. ಈ ಥರ ನಾವು ಪದೇ ಪದೇ ಅನ್ನ ಸಾಂಬಾರ ಇದು ಮಾಡಿ ತಿನ್ನೋಕ್ಕಿಂತ ಈ ಥರ ಪುದೀನ ಹಾಕಿ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು ನೋಡಿ. ಈಗ ರೆಡಿಯಾಗಿದೆ, ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ಇಲ್ಲಿ ಪುದೀನ ರೈಸ್ ರೆಡಿಯಾಗಿದೆ, ಸರ್ವ್ ಮಾಡಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಮಕ್ಕಳ ಹೆಲ್ತಿಗೂ ಒಳ್ಳೆಯದು, ದೊಡ್ಡವರಿಗೂ ಅಷ್ಟೇ ಒಳ್ಳೇದು ನೋಡಿ. ಎಷ್ಟು ಸೂಪರಾಗಿ ಪುದೀನ ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾ ಇದೆ. ಹಾಗೆ ನಾವು ಚಿತ್ರಾನ್ನ ಮಾಡ್ಕೊಂಡು ತಿನ್ನೋಕ್ಕಿಂತ ಈ ಥರ ನಾವು ಪುದೀನ ಹಾಕಿ ರುಬ್ಬಿ ಬಿಟ್ಟು ಮಾಡಿ ತಿನ್ನೋದೇ ಒಳ್ಳೆಯದು, ಆರೋಗ್ಯಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಮಸ್ತಾಗಿ ಬಂದಿದೆ ಎಲ್ಲ, ತುಂಬ ಟೇಸ್ಟಿಯಾಗಿ ಕೂಡ ಬಂದಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ. ಪುದೀನ ರೈಸ್ ಸೂಪರಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. 1 2 3 ನೋಡಿ, ಮಧ್ಯಾಹ್ನ ಊಟ ನಮ್ಮ ಮನೆಯಲ್ಲಿ ಈಗ ಫ್ರೆಂಡ್ಸ. ಇಲ್ಲಿ ಅನ್ನ, ಯಜಮಾನ್ರಿಗೆ ಅನ್ನ. ಬಸ್ ಹಾಕಿ ನಿಂಗು. ಶ್ರೇಯಾ ಬಂದಾಳೆ ಇವತ್ತು ಬೇಗ, ನಾಳೆ ಎಕ್ಸಾಮ್ ಇದೆ ಅಂತ ಓದಲಿಕ್ಕೆ. ಶ್ರೇಯಾ, ಹಾಕಿ ಬಾ ನಿಂಗೆ ಊಟಕ್ಕೆ. ನಿಮ್ಮ ಪಪ್ಪಾಗೆ ಇಷ್ಟು ಸಾಕು ನೋಡು, ಕೇಳು.
ಸಾಕ.
ನಮ್ಮ ಸಣ್ಣ ಸ್ಪೂನ್ಗಳು ಎಲ್ಲಿಗೆ ಒಂದು ಇಲ್ವಲ್ಲ?
ಇರ್ಲಿ ಅಂತ.
ಇರ್ಲಿಯಾ? ಸಾರಲ್ಲೇ ತಗೊಂಡ್ರೆ ಸಾರು ಇಲ್ಲೇ ರೀ, ಹಾಕ್ತಾನೆ ಗಪ್ರಿ.
ಒಂದು ಸ್ಪೂನ್ ಹಾಕು, ಒಂದು ಸ್ಪೂನ್, ಒಂದೂವರೆ ಸ್ಪೂನ್.
ಹಾಂ.
ಪಲ್ಯ.
ಹಾಂ, ತೆಗಿಬೇಕ್ರಿ ಅನ್ನ ರೀ.
ಬೇಡ.
ಬೇಡ. ನೋಡಿ ಫ್ರೆಂಡ್ಸ, ಬೇಳೆ ಸಾರು.
ಹಪ್ಪಳ.
ಹಾಂ, ಹಪ್ಪಳ ಕರ್ದನ್ರಿ ರೀ, ಹಾಕೊಂಡ್ ತಿನ್ನಕ್ರಿ. ಹಪ್ಪಳ ಕರ್ದೀನಿ.
ಹಪ್ಪಳ.
ಇದು ಬೀನ್ಸ್ ಪದಾರ್ಥ ಇದೆ ಫ್ರೆಂಡ್ಸ್.
ನಾವು ಅಜ್ಜಿ ತಗೋಬೇಕೆಲ್ಲ.
ಅಜ್ಜಿ ಇವತ್ತು ಗೊತ್ತಿಲ್ಲ ರೀ, ಬಂದಿಲ್ಲ, ಏನು ಮಾಡಿಲ್ಲ ಯಾರೂ ಇಲ್ಲಿ ಇವತ್ತು. ನೋಡಿ, ಇದು ಹುಳಿ ರೀ.
ಬೇಡ, ನೋಡುವಂತೆ.
ಇಲ್ಲಿ ಫ್ರೆಂಡ್ಸ್ ಹುಳಿ ಇದೆ ನೋಡಿ, ಒಂದಿಷ್ಟು ಹುಳಿ ಪದಾರ್ಥ. ಈಗ ಯಜಮಾನ್ರಿಗೆ ಊಟ ಕೊಡ್ತೇನೆ, ಮತ್ತು ನಾವು ಊಟ ಮಾಡ್ತೇವೆ. ನೋಡಿ, ಇಲ್ಲಿ ಶ್ರೇಯಾನ ಊಟ ಮಾಡತ್ತಾಳ ಫ್ರೆಂಡ್ಸ್. ಹಾಂ, ಹಾಕೋ. ಸಾಂಬಾರು ಇಲ್ಲೈತಿ ನೋಡಿ, ಸಾಂಬಾರು. ಏನ್ರಿ? ಹ್ಞೂ ರೀ, ಬೇಳೆ ಸಾರು. ಸಾರು ಹಾಕ್ಲೇನು ತಂಗಿ? ನಾ ತೆಗಿತಾ ಇದೀಯ ಅದರಂದ.
ಅದು ಪಲ್ಯ, ಬೀನ್ಸ್ ಪಲ್ಯ, ಉಸುಳಿ ಬಿದ್ದಿತ್ತು. ಹಾಕು. ಹಾಂ, ಬಟಾಣಿ ಕಾಳು, ಬಟಾಣಿ ಕಾಳು ಹೇಗೆ ಹಾಕೋತಾಳೆ ನೋಡ್ರಿ ಕಿವಿ. ಮುಚ್ಚಳ ಮುಚ್ಚು.
ಇದೆಂತ?
ಅದು ಹುಳಿ ಹಾಕೋದೇ ಹಾಕೋ ಸ್ಪೂನ್ಲೆ. ಹಾಂ, ಹುಳಿ ನೋಡಿ ಫ್ರೆಂಡ್ಸ್. ಹಾಂ, ಈ ಥರ ಶೇಂಗಾ ನೋಡಿ ಹೇಗೆ ಹಾಕ್ತಾ ಇದ್ದಾರೆ, ಕಾಣ್ತಿರ್ಬೋದಲ್ಲ ಫ್ರೆಂಡ್ಸ್ ನಿಮಗೆ. ಹೆಕ್ಕಿ ಹೆಕ್ಕಿ ಹಾಕೊಳ್ಳೋದು ಬರೀ ಇದೇ ಕೆಲಸ ನೋಡಿ ಅವಳದು. ಸಾಂಬಾರು ಹಾಕು ನೋಡಿ, ಸಾಂಬಾರು. ಇವಳು ಊಟ ಮಾಡ್ತಾಳೆ ಫ್ರೆಂಡ್ಸ, ನಾನು ಊಟ ಮಾಡ್ತೇನೆ, ಮತ್ತೆ ಸಿಗ್ತೇನೆ. ನೋಡಿ, ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಸಾಯಂಕಾಲ 6 ಗಂಟೆ ಆಗಿದೆ. ಮೊನ್ನೆ ಯಜಮಾನ್ರು ಹಲಸಿನಕಾಯಿ ತಂದಿದ್ರು ನೋಡಿ, ಹಣ್ಣು. ಶ್ರೇಯ ಇದ್ದಿದ್ದಿಲ್ಲ, ಯಜಮಾನ್ರು ನಾನು ಇದ್ದೆ ನೋಡಿ. ಅವತ್ತು ಬಿಡಿಸಿದೀವಲ್ಲ, ಅದರದ್ದು ಬೀಜ ತೆಗೆದಿಟ್ಕೊಂಡಿದ್ನ, ತೋರಿಸಿದ್ನೆಲ್ಲ. ಅದರ ಒಂದಿಷ್ಟು ಬೇಯಿಸಿದ್ನಿ ಇವತ್ತು. ಬೇಯಿಸ್ಬಿಟ್ಟು ಕುಕ್ಕರಲ್ಲಿ ಒಂದೆರಡು ವಿಜಿಲ್ ಕೂಗಿಸ್ಕೊಂಡಿದ್ದೆ ಫ್ರೆಂಡ್ಸ್. ಹಾಗೆ ಅದನ್ನು ಮಿಕ್ಸಿಗೆ ಹಾಕಿ ವಡೆ ಮಾಡ್ತಾಯಿದ್ದೀನಿ ನೋಡಿ. ಕೈಗೆ ಸಹ ಅಂಟೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಾಗಿರ್ತವೆ. ನಾವು ಹಣ್ಣು ತಿಂತೀವಿ, ಬೀಜ ಸಿಪ್ಪೆ ಎಲ್ಲ ಬಿಸಾಡ್ತೀವಿ. ಸಿಪ್ಪೆಯಿಂದ ಏನು ಮಾಡ್ತಾರಲ್ಲ ಗೊತ್ತಿಲ್ಲ, ಬೀಜದಿಂದ ತುಂಬ ವೆರೈಟಿ ಮಾಡ್ತಾರೆ. ಬೀಜದಿಂದ ಪದಾರ್ಥ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ, ಮತ್ತು ಏನು ಉಸುಳಿ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿ ಉಸುಳಿ ಮಾಡ್ತಾರೆ, ಮತ್ತು ಇದು ಕೂಡ ಮಾಡ್ತಾರೆ, ಈ ಥರ ವಡೆನೂ ಮಾಡ್ತಾರೆ, ಮತ್ತು ಹೋಳಿಗೆ ಮಾಡ್ತಾರೆ ಬೀಜದಿಂದ. ನಿಮ್ಗೆ ಹೋಳಿಗೆ ರೆಸಿಪಿ ಕೂಡ ನಾನು ಟ್ರೈ ಮಾಡ್ತೇನೆ. ಆದರೆ ನೋಡಿ, ಇಲ್ಲಿ ವಡೆ ಅಂತೂ ಸಖತ್ತಾಗಿ ಒಳಗಡೆ ಸಾಫ್ಟ್, ಮೇಲ್ಗಡೆ ಗರಿ ಗರಿ, ಒಂದು ಚೂರು ಇದು ಆಗಲ್ಲ, ಅಷ್ಟೇ ಟೇಸ್ಟಿಯಾಗಿರ್ತಾವೆ. ತುಂಬ ಅಂದರೆ ತುಂಬ ಚೆನ್ನಾಗಿರ್ತಾವೆ. ಕೈಗೆ ಅದು ಅಂಟತ್ತೆ ಅನ್ನೋ ಅವಶ್ಯಕತೆನೇ ಇರಲ್ಲ, ಅಷ್ಟು ಚೆನ್ನಾಗಿ ಕೈ ಒಂಚೂರು ಅಂಟಲ್ಲ ಇದು ಹಿಟ್ಟು. ಇದ್ರೊಳಗಡೆ ನಾವೇನು ಮಾಡ್ತೀವಿ ಅಂದರೆ, ಹಿಟ್ಟು ಕಲಸುವಾಗ ಒಂದು 4 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು 4 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿರ್ತೀವಿ ಇದ್ರೊಳಗಡೆ, ಅಷ್ಟೇ ನೋಡಿ. ಮತ್ತು ಈರುಳ್ಳಿ, ಕಾಯಿ ಮೆಣಸು ಎಲ್ಲ ಮಾಮೂಲಿಯಾಗಿ ಹಾಕ್ತೀವಲ್ಲ ಅದೇ ಥರ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತವೆ ಇವು, ಮಸ್ತ್ ಆಗ್ತವೆ. ಮುಂಚೆ ನಾನು ಉತ್ತರ ಕರ್ನಾಟಕದವ್ರು ಆದ್ರೂ ನಾವು ಅಲ್ಲಿ ಮಾಡಿಲ್ಲ, ತಿಂದಿಲ್ಲ, ಗೊತ್ತಿಲ್ಲ. ಇಲ್ಲಿಗೆ ಬಂದ ಮೇಲೆ ಇದನ್ನೆಲ್ಲ ನಾನು ಮಾಡ್ತಾಯಿದ್ದೀನಿ. ನನಗೂ ನಮ್ಮ ಅಮ್ಮಾರು ಹೇಳ್ಕೊಟ್ಟಿದ್ದು, ನಾವು ಕೆಲ್ಸಕ್ಕೆ ಹೋಗ್ತೀವಲ್ಲ ಅವರೇ ಹೇಳಿದ್ದು. ಅವ್ರ ಮನೆಯಲ್ಲಿ ನಾನು ತುಂಬ ಥರ ಅಡುಗೆ ಕಲ್ತಿದ್ದೀನಿ. ಯಾಕೆ ಸುಮ್ಮನೆ ಹೇಳಬೇಕು, ತುಂಬ ಅಂದರೆ ತುಂಬ ಥರ ಅಡುಗೆ ಕಲ್ತಿದ್ದೀನಿ. ನಂಗೆ ಮುಂಚೆ ಅಡುಗೆನೇ ಬರ್ತಿರಲಿಲ್ಲ ಫ್ರೆಂಡ್ಸು. ಅಡುಗೆನೇ ಅಂದರೆ ನಮ್ಮ ಉತ್ತರ ಕರ್ನಾಟಕ ಸೈಡು ಯಾವ ಥರ ಮಾಡ್ತೀವೋ ಅಷ್ಟು ಮಾಡ್ತಿದ್ದೆ ನಾನು. ಕಾಲೇಜ್ ಮುಗಿಸಿದ ತಕ್ಷಣ ಗಂಡನ ಮನೆಗೆ ಬಂದ್ನಲ್ಲ, ಏನೂ ಬರ್ತಿರಲಿಲ್ಲ. ಇಲ್ಲಿ ಒಬ್ಬರು ನನಗೆ ಅಮ್ಮಾರು ಎಲ್ಲ ಡೈಲಿ ಅವ್ರ ಮನೆಗೆ ಹೋದಾಗ ಪಾಪ ಅವ್ರು ಅಡುಗೆ ಮಾಡುವಾಗ ಹೇಳ್ಕೊಡ್ತಿದ್ರು.
ನಂಗೆ ಅದು ಮತ್ತೆ ನೆನಪು ಉಳಿಯಲ್ಲ ಅಂತ ಏನು ಮಾಡ್ತಿದ್ದೆ, ಒಂದು ಬುಕ್ಸಲ್ಲಿ ಸಹ ಬರೆದಿಡ್ತಿದ್ದೆ ನಾನು. ಅವ್ರ ಮನೆಯಲ್ಲಿ ಒಂದು ಚಿಕ್ಕ ಹಾಳೆಯಲ್ಲಿ ಬರ್ಕೊಂಡು ಮನೆಯಲ್ಲಿ ಬಂದು ಬುಕ್ಸಲ್ಲಿ ಬರೆದಿಡ್ತಿದ್ದೆ. ಅಂದರೆ ಇಲ್ಲಿ ಅಡುಗೆಗಳು, ನಾವು ಊರ ಕಡೆದು ನಮಗೆ ಗೊತ್ತಿದೆ, ನಾವು ಮಾಡ್ತೀವಿ. ಇಲ್ಲಿ ಅಡುಗೆಗಳು ಅಷ್ಟು ಗೊತ್ತಿರಲಿಲ್ಲಲ್ಲ. ನಾನು ಅವರೇ ಆಲ್ಮೋಸ್ಟ್ ನನಗೆ ಕಲಿಸಿರೋದು. ಕುಕ್ಕರಲ್ಲಿ ಅನ್ನ ಹೇಗೆ ಮಾಡ್ಬೇಕು ಅನ್ನೋದು ಸಹ ಗೊತ್ತಿರಲಿಲ್ಲ ಫ್ರೆಂಡ್ಸ್ ನನಗೆ ಮುಂಚೆ. ಆ ಥರ ಇದ್ದೀವಿ ನಾವೆಲ್ಲ. ಎಣ್ಣೆ ಸಿಡಿತೆ, ಯಾವಾಗಲೇ ಕೂಡಲೇ ಒರೆಸ್ಕೊಂಡ್ಬಿಟ್ರೆ ಟೈಲ್ಸ್ ಎಲ್ಲ ಕಪ್ಪಾಗೋದಿಲ್ಲ. ನೋಡಿ, ಈಗ ಇವು ಫ್ರೈ ಆಗ್ತಾವೆ. ನಾನು ಏನು ಮಾಡ್ತೀನಪ್ಪ ಅಂದರೆ, ಶ್ರೇಯಾ ಇವತ್ತು ಕ್ಲಾಸಿಗೆ ಬೇಗ ಬಿಟ್ಟಿದೆ, ಎಕ್ಸಾಮ್ ಇದೆ ಅಂಥೇಳಿ ಅವಳಿಗೆ ಚಹಾ ಬೇಕಂತೆ. ಇದ್ರೊಟ್ಟಿಗೆ ಸ್ವಲ್ಪ ಚಹಾ ಕೂಡ ಮಾಡಿಬಿಡ್ತೀನಿ. ಸ್ವಲ್ಪ ಇದ್ರೊಟ್ಟಿಗೆ ಬಿಸಿ ಬಿಸಿ ತಿನ್ನುವಾಗ ಇದ್ರೊಟ್ಟಿಗೆ ಚಹಾ ಇದ್ದರೆ ಮಸ್ತಾಗಿರುತ್ತೆಲ್ಲ. ಅದಕ್ಕಾಗಿ ಸ್ವಲ್ಪ ಚಹಾ ಕೂಡ ಮಾಡಿಬಿಡ್ತೀನಿ. ಇವು ಚಟ್ಟಂಬಡೆ ಥರ ಅಲ್ಲ, ಚಟ್ಟಂಬಡೆಗಿಂತಲೂ ತುಂಬ ಚೆನ್ನಾಗಿ ಒಳಗಡೆ ಸಾಫ್ಟಾಗಿ, ಏನು ಗೊತ್ತಾ, ಉಬ್ಬಿರ್ತವೆ ಪುರಿ ಥರ ಚೆನ್ನಾಗಿ ಉಬ್ಬಿರ್ತಾವೆ, ಮಸ್ತಾಗಿರ್ತಾವೆ ನೋಡಿ. ಸ್ವಲ್ಪ ಚಾವಡಿ. ಹೊರಗಡೆ ಮಳೆ ಇದೆ ಫ್ರೆಂಡ್ಸ್, ಫುಲ್ ಮಳೆ ಇದೆ ಅಂಥೇಳಿ ನಾನು ಇಲ್ಲಿ ಕಿಟಕಿ ಹಾಕಿದ್ದೀನಿ ನೋಡಿ. ಮಳೆ ಇದೆ, ಅದ್ರ ಸೌಂಡ್ ಕೇಳ್ತದೆ ಅಂಥೇಳಿ ಕಿಟಕಿ ಹಾಕಿದ್ದೇನೆ. ಏನು ಮಾಡೋದು ನೋಡಿ. ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಮಳೆ ಕಮ್ಮಿ ಇತ್ತು, ಈಗ ಸಾಯಂಕಾಲದಿಂದ ಮತ್ತೆ ಸ್ಟಾರ್ಟ್ ಆಗಿದೆ. ಚಹಾ ಕುದೀತದೆ ಸ್ಲೋ ಆಗಿ. ಇದನ್ನು ಅಷ್ಟರಲ್ಲಿ ಮತ್ತೆ ತಿರುಗಿಸಿ ಹಾಕೋತೇನೆ ಫ್ರೆಂಡ್ಸ. ನಾನು ಇದೆಲ್ಲ ಆದಮೇಲೆ ನಿಮಗೆ ಮತ್ತೆ ತೋರಿಸ್ತೇನೆ. ಇದು ಫ್ರೈ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಮಿನಿಮಮ್ 10 ನಿಮಿಷ ಆದರೂ ಬೇಕು ಫ್ರೈ ಮಾಡಲಿಕ್ಕೆ. ಸೆಕೆ ನೋಡಿ, ಇಷ್ಟು ಮಳೆ ಆಗ್ತಾ ಇದೆ, ಆದರೂ ಸೆಕೆ ಮಾತ್ರ ಹೋಗ್ತಾ ಇಲ್ಲ ಉಡುಪಿಯಲ್ಲಿ. ಇದಿಷ್ಟು ಫ್ರೈ ಆದಮೇಲೆ ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡಿ, ಈಗ ಒಂದು ಸರಿ ಮಾಡಿದಿದೆ, ಎಲ್ಲ ಸೇರಿದ ಮೇಲೆ ತೋರಿಸ್ತೇನೆ ನೋಡಿ. ಹಲಸಿನ ಬೀಜದ ವಡಿ ಎಷ್ಟು ಮಸ್ತಾಗಿ ಒಳಗಡೆ ನೋಡಿ ಸಾಫ್ಟಾಗಿ, ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿರ್ತಾವೆ. ಟೇಸ್ಟ್ ಮಾತ್ರ ಸಖತ್ತಾಗಿರ್ತವೆ ಫ್ರೆಂಡ್ಸ್. ಹಲಸಿನ ಬೀಜ ವೇಸ್ಟ್ ಮಾಡೋಕ್ಕಿಂತ ಈ ಥರ ಮಾಡಿ ತುಂಬ ಚೆನ್ನಾಗಿ ಬರ್ತವೆ, ಸಖತ್ತಾಗಿರ್ತವೆ. ಇಲ್ಲಿ ಕರಿತಾ ಇದೆ ನೋಡಿ.
ಸ್ವಲ್ಪ ಮೊದಲಿಗೆ ಸ್ಲೋ ಉರಿ ಇಟ್ಟು ಕರಿಬೇಕು, ಯಾಕಂದರೆ ಒಳಗಡೆ ಹಸಿದು ಉಳಿದ್ರೆ ಚೆನ್ನಾಗಿರಲ್ಲ, ಟೇಸ್ಟ್ ಎಲ್ಲ ಹಾಳಾಗುತ್ತೆ. ಮತ್ತು ಹಸಿ ಹಸಿ ತಿಂದರೆ ಆರೋಗ್ಯಕ್ಕೂ ಅಷ್ಟು ಒಳ್ಳೆಯದಲ್ಲ. ನಾನು ಮೊದಲಿಗೆ ಸ್ಲೋ ಉರಿಯಲ್ಲಿ ಕರ್ಕೋತೇನೆ, ನಂತರ ಹೈ ಸ್ಪೀಡ್ ಇಡ್ತೇನೆ. ನೋಡಿ ಶ್ರೇಯಾ, ಶ್ರೇಯಾ ಚಾ ತೊಗೊಂಡೋದೇನ ವಡಿ? ಹೌದಾ? ನೋಡಿ ಶ್ರೇಯಾ ಇಲ್ಲಿ ವಡಾ ತೊಗೊಂಡ್ಲು. ಚಾ ಚಾ ತೊಗೊಂಡೋಗಿ ಚಾ ವಡಾ ತಿಂತೀವಿ ಫ್ರೆಂಡ್ಸ. ಇವು ಕೂಡ ಚೆನ್ನಾಗಿ ಕರ್ದು ನೋಡಿ, ಈಗ ಕಲರ್ ಗೊತ್ತಾಗ್ತಿರ್ಬೇಕು ನಿಮಗೆ. ಚೆನ್ನಾಗಿ ಇವು ಕೂಡ ಕರ್ದು ಸ್ವಲ್ಪ ಗುಳ್ಳೆ ಕಮ್ಮಿ ಆದರೆ ಒಳಗಡೆ ಕೂಡ ಕರ್ದಿದ್ದಾವೆ ಅಂಥೇಳಿ ಗೊತ್ತಾಗುತ್ತೆ, ಎಣ್ಣೆಯಲ್ಲಿ ಫ್ರೈ ಆಗ್ತಾಯಿದ್ದಾವೆ ಅಂಥೇಳಿ. ನಾನು ಕೂಡ ಚಹಾ ಮತ್ತು ವಡ ತೊಗೋತೇನೆ. ಚಹಾ ಆಲ್ರೆಡಿ ಮಾಡಿದೆ. ಇಲ್ಲಿ ಪಾತ್ರೆ ಇದು ತೊಳೆದಿಟ್ಟಿದ್ದೀನಿ, ಡಬ್ಬ ಹಾಕಿದ್ದೀನಿ. ಇದೊಂದಿಷ್ಟು ಪಾತ್ರೆ ತೊಳೆದಿದೆ. ಮಳೆ ನೋಡಿ ಹೇಗಿದೆ. ಮಳೆ ಅಂತೂ ಸಾಯಂಕಾಲದಿಂದ ಬಂದಿದೆ, ಬೆಳಗ್ಗೆ ಇರಲಿಲ್ಲ. ಈಗ ರೆಡಿ ಅದು ಫ್ರೆಂಡ್ಸ. ಇವನು ತಗೊಂಡ್ಬಿಡ್ತೇನೆ, ಇಲ್ಲಾಂದ್ರೆ ಮತ್ತೆ ಎಲ್ಲ ಕೆರಟ್ಬಿಡ್ತಾವೆ. ನನಗೆ ತುಂಬ ಇಷ್ಟ ಇವು, ತುಂಬ ಟೇಸ್ಟಿ ಆಕ್ಕವು. ಸ್ವಲ್ಪ ಖಾರ ಖಾರವಾಗಿದ್ದರೆ ಮಸ್ತಾಗಿರುತ್ತೆ. ಆದರೆ ನಮ್ಮ ಮನೆಯಲ್ಲಿ ಖಾರ ತಿನ್ನೋದಿಲ್ಲ, ಖಾರ ಕಮ್ಮಿ ಹಾಕಬೇಕು. ಶ್ರೇ, ಖಾರ ಉಪ್ಪ ಹೇಗಿಗ್ಯಾವ ಖಾರ? ನಮ್ಮ ಮನೆಯಲ್ಲಿ ಯಜಮಾನ್ರು ಖಾರ ತಿನ್ನಲ್ಲ, ಶ್ರೇಯಾನು ಖಾರ ತಿನ್ನೋದು ಕಮ್ಮಿ ಫ್ರೆಂಡ್ಸ. ನಾನೊಬ್ಬಳೇ ಖಾರ ಖಾರ ಬೇಕನ್ನಿಸುತ್ತೆ, ಅವರಿಗೋಸ್ಕರ ಮಾಡ್ತಾಯಿರುವಾಗ ನೋಡಿ ರೆಡಿ ಆಯಿತು. ನಾನು ಚಹಾ ಮತ್ತು ವಡ ತಿಂದಮೇಲೆ ಮತ್ತೆ ಸಿಗ್ತೇನೆ. ನೋಡಿ ಈಗ ನಮ್ಮದು ಊಟ ಆಯಿತು. ಇನ್ನೂ ಊಟ ಮಾಡಿ ಇಲ್ಲೇ ಇಟ್ಕೊಂಡು ಕೂತಿದ್ದೇನೆ ಫ್ರೆಂಡ್ಸ, ಈಗ ಹೋಗಿಲ್ಲ. ಮಳೆ ಬರ್ತಾಯಿದೆ, ಫ್ಯಾನ್ ಹಾಕಿದೆ, ಸ್ವಲ್ಪ ಶೀತದಂಗೆ ಆಗ್ತಾಯಿದೆ. ಹಾಗಾಗಿ ಈಗ ಊಟ ಆಯಿತು. ನಿಮ್ಮದು ಊಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. 9:30 ಆಗಿದೆ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಬೇಕತ್ತೀನಿ ಫ್ರೆಂಡ್ಸ. ವಿಡಿಯೋ ತುಂಬ ಲೆಂತಿ ಆಗಿಲ್ಲ. ಮಧ್ಯಾಹ್ನ ಒಂದು ರೆಸಿಪಿ ಮಾಡಿದ್ದೆ, ಅದನ್ನು ಶೇರ್ ಮಾಡ್ಕೋತೀನಿ ನಿಮ್ಮೊಟ್ಟಿಗೆ. ಅದು ಹೇಗಿದೆ ಅಂಥೇಳಿ ನೋಡಿ ಕಮೆಂಟ್ ಮಾಡಿ, ವಿಡಿಯೋ ನೋಡಿ, ಹಾಗೆ ವಿಡಿಯೋ ಒಂದು ಲೈಕ್ ಕೂಡ ಮಾಡಿ ಪ್ಲೀಸ್. ಎಲ್ಲರೂ ಲೈಕ್ ಕೊಡಿ. ಮತ್ತು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಪ್ಲೀಸ್. ಇಷ್ಟ ಯಾಕಾಗಿಲ್ಲ ಅಂತಲೂ ಕಮೆಂಟ್ ಮಾಡಿ ಹೇಳಿ. ನಮಗೆ ಸಪೋರ್ಟ್ ಮಾಡಿ ಎರಡೂ ಚಾನಲ್ಗೆ ಫ್ರೆಂಡ್ಸ. ಮಾಂಕಾಳಿ ಕೈ ರುಚಿ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ ಅವಶ್ಯಕತೆ ಇದೆ ಫ್ರೆಂಡ್ಸ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಇದು ಮಾಡಿದ್ದೆ ನೋಡಿ, ಹಲಸಿನ ಬೀಜದ ವಡೆ. ಖಾಲಿ ಅದು ಫ್ರೆಂಡ್ಸ್, ಎಲ್ಲರಿಗೂ ತಿಂದು ನೋಡಿ ಕಾಣ್ತಿರ್ಬೋದು. ಬೆಳಗ್ಗೆ ಒಂದು 4 ಇಟ್ಟಿದ್ದಾರೆ ಅಷ್ಟೇ. ಈಗ ಊಟ ಆಗಿದೆ ನಮ್ಮದು ಕೂಡ. ಅನ್ನ, ಸಾಂಬಾರ ಪದಾರ್ಥ ಮತ್ತು ಹುಳಿ ಎಲ್ಲ ಇತ್ತು. ಇಷ್ಟೇ ಊಟ ಮಾಡಿದ್ದು. ಇವತ್ತಿನ ಚಪಾತಿ ಅದು ಏನು ಮಾಡಿಲ್ಲ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರದು ಊಟ ಆಯ್ತು ಅಂತ ಅನ್ಕೋತಾ ಇದ್ದೀನಿ. ಶುಭರಾತ್ರಿ, ಗುಡ್ ನೈಟ್. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ.